ಸ್ವಾಗತ. ನಾನು ಆಯಿಷಾ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ನನ್ನ ಬೈಕೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಸರಿಯ ಬೈಕೆ ಅಂತಂದು ಇಲ್ಲಿ ಯಾರು ಮಾಡ್ಕೊಡೋರಿಲ್ಲ, ನಾನು ನಾನೇ ಮಾಡಿಕೊಂಡು ತಿನ್ನಬೇಕು. ಈ ಬೈಕೆಗಳು ಒಂದೊಂದ್ಸಲ ನಮಗೆ ಕಂಟಕನೂ ತರ್ಬೋದು. ಯಾಕೆ ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾಕೆ ಈ ಬೈಕೆಗಳು ನಾನು ಕಂಟಕವಾಗುತ್ತೆ ಅಂತ ಹೇಳೋದು ಅಂತಂದರೆ, ಈ ಸ್ವೀಟ್ ಎಲ್ಲ ತಿನ್ನೋದ್ರಿಂದ ಶುಗರ್ ಬರೋ ಚಾನ್ಸಸ್ ತುಂಬ ಅಂದರೆ ತುಂಬಾನೇ ಇದೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಶುಗರ್ ಬಂದ್ಬಿಟ್ರೆ ಅಂತೂ ಒಂದು ಟೆನ್ಷನ್ ಅಂದರೆ ಟೆನ್ಷನ್ ಅಂತಲೇ ಹೇಳ್ಬೋದು. ಹಂಗಾಗಿ ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ, ಪ್ರೆಗ್ನೆಂಟ್ ವುಮೆನ್ಸ್ಗೆ ಒಂದು ಕೇಳೋದು ಏನಂತಂದರೆ, ಶುಗರ್ ಐಟಮ್ಸ್ನ ತಿನ್ನೋದನ್ನ ತುಂಬ ಅಂದರೆ ತುಂಬಾನೇ ಕಡಿಮೆ ಮಾಡಿ. ಯಾವತ್ತಾದರೂ ಒಂದ್ಸಲ ತಿನ್ಬೇಕನ್ಸಿದ್ರೆ ಅಷ್ಟೇ ಮಾತ್ರ ತಿನ್ನಿ. ಈಗ ಡೈಲಿ ತಿಂತಾ ಹೋದ್ರೆ ಶುಗರ್ ಐಟಮ್ಸು ಪ್ರೆಗ್ನೆನ್ಸು ಪ್ರೆಗ್ನೆನ್ಸಿ ಇರಲಿ ತುಂಬಾನೇ ಒಂಥರ ಕಷ್ಟ ಅಂತಾನೆ ಹೇಳ್ಬೋದು. ಶು ಒಂದ್ಸಲ ಶುಗರ್ ಬಂದ್ಬಿಟ್ರೆ ಆಯಿತು, ತುಂಬಾನೇ ತಲೆನೋವು ಅದು. ನನಗೂ ಅಷ್ಟೇ ಈ ಶುಗರ್ ಅನ್ನೋದು ಬಂದ್ಬಿಟ್ಟಿತ್ತು. ಹೆಂಗೋ ಸ್ವಲ್ಪ ದಿನ ಕಂಟ್ರೋಲ್ ಮಾಡಿಕೊಂಡು ನಾನು ಶುಗರ್ನ ಕಡಿಮೆ ಮಾಡಿಕೊಂಡೆ. ನೀವು ಅಷ್ಟೇ ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ ಅವರು ಶುಗರ್ ತಿನ್ನೋದನ್ನ ಕಮ್ಮಿ ಮಾಡಿ, ಅಂದರೆ ಶುಗರ್ ಐಟಮ್ಸ್ ತಿನ್ನೋದನ್ನ ಕಮ್ಮಿ ಮಾಡಿ. ಶುಗರ್ ಬಂದರೆ ಏನೋ ಗೊತ್ತಿಲ್ಲ, ಮಗು ವೇಟ್ ಜಾಸ್ತಿ ಆಗ್ಬೋದು ಅಥವಾ ಡೆಲಿವರಿ ಬೇಗ ಆಗ್ಬೋದು ಅನ್ನೋದನ್ನ ಕೇಳಿದ್ದೀನಿ. ಹಂಗಾಗಿ ಈ ಶುಗರ್ ಬೈಕೆ ಎಲ್ಲ ಶು ಅಂದರೆ ಸಿಹಿ ತಿನಿಸುಗಳ ಬೈಕೆ ಎಲ್ಲ ಸ್ವಲ್ಪ ಸೈಡಿಗೆ ತೆಗ್ದಿಡಿ ಅಂತ ಹೇಳ್ತಾ ಇದ್ದೀನಿ. ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ತಿಂದರೆ ಏನೂ ಆಗಲ್ಲ. ಅದು ಬೆಲ್ಲ ಹಾಕಿ ಮಾಡಿ ಸ್ವೀಟ್ ಬೆಲ್ಲ ಹಾಕಿದ್ದನ್ನೇ ಮಾಡ್ಕೊಂಡು ತಿನ್ನಿ ಸ್ವೀಟನ್ನ, ಅದು ಇನ್ನೂ ಉತ್ತಮ ಅಂತಲೇ ಹೇಳ್ಬೋದು. ಈಗ ಶಿರಾ ಮಾಡ್ಕೊತಾ ಇದ್ದೀನಿ. ಅದೇ ಭಾಳ ದಿನ ಆಗಿತ್ತು ನಾನು ಸ್ವೀಟ್ ತಗೊ ತಿನ್ಬಿಟ್ಟು ತಿನ್ನಬೇಕು ತಿನ್ನಬೇಕು ಅಂತ ಬಯಕೆ ಆಗ್ತಿತ್ತು ಸ್ವೀಟನ್ನ. ಅದು ಶಿರಾ ತಿನ್ನಬೇಕು ಅಂತ ಬಯಕೆ ಆಯಿತು. ಅಂದರೆ ಏನು ಕೇಸರಿ ಭಾತ್ ಕೇಸರಿ ಭಾತ್ ತಿನ್ನಬೇಕು ಅಂತಂದು ಬಯಕೆ ಆಗ್ತಾಯಿತ್ತು. ತುಂಬ ಅಂದರೆ ತುಂಬಾ ಬಯಕೆ ಆಗ್ತಾಯಿತ್ತು ನನಗೆ. ಮನೇಲಿ ನೋಡಿದರೆ ತುಪ್ಪ ಇಲ್ಲ, ತುಪ್ಪ ಬೇಕೇ ಬೇಕಾಗಿತ್ತು. ನಾನು ಹೋಗಿ ತರೋ ಸ್ಥಿತಿಯಲ್ಲಿ ಇಲ್ಲ. ಅದಕ್ಕೆ ನಾನು ಎಣ್ಣೆ ಹಾಕ್ಬಿಟ್ಟೆ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಈ ಶಿರಾನ ಮಾಡ್ಕೊತಾ ಇದ್ದೀನಿ. ಆರಾಮಾಗಿ ಒನ್ ಟೈಮ್ ತಿನ್ಬೋದು ಅಷ್ಟೇ. ಡೈಲಿ ತಿಂತಾ ಇದ್ದರೆ ಮತ್ತೆ ಶುಗರ್ ಬಂದು ಗ್ಯಾರಂಟಿ ಡೆಲಿವರಿ ಆಗೋದು ಕಷ್ಟ ಆಗೋಗ್ಬಿಡುತ್ತೆ. ಇದು ನನ್ನ ಮಗಳಿಗೆ ಸ್ವಲ್ಪ, ನನಗೆ ಸ್ವಲ್ಪ ಸಾಕು ಅಂತಂದು ಇಷ್ಟೇ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಅಂದರೂ ಮಾಡ್ಕೊತಾ ಇಲ್ಲ ನಾನಿಲ್ಲಿ. ಪ್ರೆಗ್ನೆಂಟ್ ಇರೋರ್ಗೆ ಅಂತಲ್ಲ, ಬೇರೆಯವರು ಕೂಡ ದಿನ ಐಟಮ್ಸ್ ಎಲ್ಲ ಜಾಸ್ತಿ ತಿಂತಾ ಹೋದ್ರೆ ಶುಗರ್ ಬಂದ್ರಂತೂ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ.
ಶುಗರ್.
ಅದಕ್ಕೆ ಸ್ವಲ್ಪ ಶುಗರ್ ನೋಡಿಬಿಟ್ಟು ತಿನ್ನಿರಿ ಪ್ರೆಗ್ನೆಂಟ್ ವುಮೆನ್ಸ್ ಎಲ್ಲರೂ. ನಿಮ್ಮ ಬೈಕಗಳು ಎಲ್ಲ ನಿಮಗೆ ಕಂಟಕವಾಗಬಾರ್ದು, ಅಂದರೆ ನಿಮ್ಮ ಕಷ್ಟ ನಿಮಗೆ ಕಷ್ಟ ಅನ್ನಿಸ್ಬಾರ್ದು. ಈಗ ತುಂಬ ಜನರು ಬೈಕೆ ಅಂದರೆ ಗೋಬಿ ಬಯಕೆ ಆಗುತ್ತೆ, ಮಸಾಲೆ ಪುರಿ ಬಯಕೆ ಆಗುತ್ತೆ. ದಯವಿಟ್ಟು ಅದನ್ನು ತಿನ್ನೋದಕ್ಕೆ ಹೋಗಬೇಡಿ. ತಿನ್ಬೇಕನ್ಸಿದ್ರು ಕೂಡ ಸ್ವಲ್ಪ ಒಂದು ಎರಡು ಸ್ಪೂನ್ ಅಷ್ಟೇ ತಿಂದು ಅದನ್ನು ತೆಗೆದಿಟ್ಬಿಡಿ. ವೇಸ್ಟ್ ಆದರೂ ಪರವಾಗಿಲ್ಲ, ಆ ಥರದ್ದು ಜಂಕ್ ಫುಡ್ಸ್ ಆಗಿರ್ಬೋದು ತಿನ್ನೋದಕ್ಕೆ ಹೋಗ್ಬೇಡಿ. ಮನೇಲಿ ಮಾಡ್ಕೊಂಡು ತಿನ್ನೋದಾದ್ರೆ ಆರಾಮಾಗಿ ತಿನ್ನಿ ನೀವು, ಅಂದರೆ ಭಾಳ ತಿನ್ನಬಾರ್ದು ಆ ಮನೇಲಿ ಮಾಡ್ಕೊಂಡು ತಿನ್ನೋದಿದ್ರೂ. ನಾನಿಲ್ಲಿ ಇದಕ್ಕೆ ಶಿರಾಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸಖತ್ತಾಗಿ ಬಂದಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಮಗಳಿಗೆ ಕೂಡ ಸ್ವೀಟ್ ಅಂದರೆ ತುಂಬಾ ಇಷ್ಟ. ನಾನು ಅವಳಿಗೆ ಕೂಡ ಜಾಸ್ತಿ ಮಾಡ್ಕೊಡೋದಕ್ಕೆ ಹೋಗಲ್ಲ. ಮೂರು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಮಾಡ್ತಾ ಇದ್ರೆ ಏನಾಗಲ್ಲ. ಸ್ವೀಟ್ ಮಾತ್ರ ಸಣ್ಣ ಮಕ್ಳಿಗೆ ಕೂಡ ಜಾಸ್ತಿನೂ ಕೊಡಬಾರ್ದು. ಅದಕ್ಕೆ ಸ್ವೀಟ್ ಜಾಸ್ತಿ ನಾನು ನನ್ನ ಮಗಳಿಗೆ ಕೂಡ ಕೊಡೋದಕ್ಕೆ ಹೋಗಲ್ಲ. ಒಂದು ಎರಡು ಮೂರು ದಿನಕ್ಕೊಮ್ಮೆ ಅಥವಾ ವಾರಕ್ಕೊಮ್ಮೆ ಮಾಡ್ತಾ ಇರ್ತೀನಿ ಅಷ್ಟೇ. ಈ ಶಿರಾ ಮಾಡಿಬಿಟ್ಟು ನಾನು ನನ್ನ ಮಾರ್ನಿಂಗ್ ರೊಟೀನ್ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದಿಷ್ಟು ಕೆಲವೊಂದು ಎಕ್ಸಸೈಸ್ ಮಾಡ್ತಾ ಇರ್ತೀನಿ. ಮಾರ್ನಿಂಗ್ ಆಗಿರ್ಬೋದು, ನಂಗೆ ಟೈಮ್ ಸಿಕ್ಕಾಗ ಮಾಡ್ತಾ ಇರ್ತೀನಿ, ಮಾರ್ನಿಂಗ್ ಅಂತಲೇ ಅಲ್ಲ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ನಾರ್ಮಲ್ ಡೆಲಿವರಿ ಆಗ್ಬೇಕಂತಂದ್ರೆ ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ಎರಡು ಎರಡು ಎಕ್ಸಸೈಸನ್ನು ನಾನು ಟ್ರೈ ಮಾಡಿದ್ದೆ. ಒಂದು ಬ್ರೀತಿಂಗ್ ಎಕ್ಸಸೈಸ್ ಮತ್ತು ಒಂದು ಬಟರ್ಫ್ಲೈ ಎಕ್ಸಸೈಸ್. ಈ ಒಂದು ಎರಡು ಜಾಸ್ತಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮಗಳು ಡ್ರೈ ಫ್ರೂಟ್ಸ್ ಎಲ್ಲ ಬೇಡ ಅಂತ ಇದ್ಲು, ಅದಕ್ಕೆ ತೆಗ್ದು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಹಾಲು ಹಾಕ್ಕೊಂಡು ತಿಂತಾ ಇದ್ದೀನಿ ಶಿರಾ. ತುಂಬಾನೇ ಸಖತ್ತಾಗಿತ್ತು, ನನಗಂತೂ ತುಂಬ ಫೇವ್ರೇಟ್ ಆಗಿ ಹೋಗ್ಬಿಡ್ತೆ ಅವತ್ತು. ಡೆಲಿವರಿಗೆ ಆರ್ಡ್ರ್ ಮಾಡಿದ್ನಿ ಅಂತ ಅಂದಿದ್ನಲ್ವ, ಅವು ಪಾರ್ಸಲ್ ಬಂದಿದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತಿದ್ದೀನಿ ಏನೇನೋ ತೊಗೊಂಡೆ ಅಂದರೆ ಏನೇನು ಪಾರ್ಸ್ ಏನೇನು ಆರ್ಡ್ರ್ ಮಾಡಿದ್ದೆ ಅಂತಂದು. ಎರಡೇ ಐಟಮ್ ನಾನು ಬುಕ್ ಮಾಡಿದ್ದು. ಮಗುಗೆಲ್ಲ ನಾನು ಬುಕ್ ಮಾಡೋದಕ್ಕೆ ಹೋಗಿಲ್ಲ, ಡೈರೆಕ್ಟ್ ಅಲ್ಲೇ ಪರ್ಚೇಸ್ ಮಾಡಿದ್ರೆ ಆಯಿತು ಅಂದರು ನಮ್ಮ ಮನೆಯವರು. ನೋಡೋಣ, ಇಲ್ಲೇ ಆದರೆ ಇಲ್ಲೇ ತಗೊಳೋದಕ್ಕೆ ಬರ್ತಾ, ಇಲ್ಲಾಂದ್ರೆ ನೋಡೋಣ. ಅದೇ ಅಂದ್ನಲ್ವ ಬಟರ್ಫ್ಲೈ ಎಕ್ಸಸೈಸು ಮತ್ತು ಬ್ರೀತಿಂಗ್ ಎಕ್ಸಸೈಸ್ನ ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ಟ್ರೈ ಮಾಡಿದ್ದೆ. ಇವಾಗ ಒಂದು ಡಕ್ ವಾಕ್ ಅಂತಂದು ನೋಡಿದ್ದೆ ನಾನು, ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ಡೈಲಿ ಒಂದು ಎಷ್ಟು ನಲ್ವತ್ತರಿಂದ ಐವತ್ತು ಕೌಂಟ್ ಅಂತೆ ದಿನಕ್ಕೆ ಎರಡು ಸಲ ಮಾಡಬೇಕು. ಆದರೆ ನಾನು ಒಂದು ಸಲ ಯಾವಾಗ ಟೈಮ್ ಸಿಕ್ಕಾಗ ಮಾಡ್ತೀನಿ. ಒಂದು forty to forty five minutes ನಾನು ವಾಕಿಂಗ್ ಮಾಡಿದೆ. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ನಮ್ಮ ಮಸಲ್ಸ್ ಎಲ್ಲ ಲೂಸ್ ಆಗುತ್ತೆ, ನಮ್ಗೆ ಆರಾಮಾಗಿ ನಾರ್ಮಲ್ ಡೆಲಿವರಿ ಆಗೋಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಒಂದು ನಲ್ವತ್ತರಿಂದ ನಲವತ್ತೈದು ನಿಮಿಷ ವಾಕಿಂಗ್ ಮಾಡಿ ಬ್ರೀತಿಂಗ್ ಎಕ್ಸಸೈಸ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಕಣ್ಣು ತೆಗ್ದಾದ್ರೂ ಮಾಡ್ಬೋದು, ಕಣ್ಣು ಮುಚ್ಚಾದ್ರೂ ಮಾಡ್ಬೋದು. ನನಗೆ ಹೆಂಗೆ ಇಷ್ಟ ಬರುತ್ತೆ ಆ ಥರ ಮಾಡ್ತಾ ಇರ್ತೀನಿ. ಒಟ್ಟಿನಲ್ಲಿ ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲೆಲ್ಲ ನನ್ನ ಮಗಳು ಮತ್ತು ನಮ್ಮ ಮನೆಯವರಿಬ್ಬರು ಮಲಗಿದ್ರು. ಒಂದು ಆರು ಗಂಟೆ ಅನಿಸುತ್ತೆ ಅವಾಗ ಎದ್ದಿದ್ದು ನಾನು. ಬೇಗ ಎದ್ದರೆ ನಾನು ಬೆಳಗ್ಗೆ ಮಾಡ್ಕೊಂಬಿಡ್ತೀನಿ, ಇಲ್ಲಾಂದರೆ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಈ ಎಕ್ಸಸೈಸ್ನ ಮಾಡಿಬಿಟ್ಟು ಮಲಗ್ತೀನಿ. ಡೈಲಿ ಅಂತೂ ಮಾಡ್ತಾ ಇರ್ತೀನಿ. ಏನೋ ನೀವು ಅಷ್ಟೇ ಒಂದು ಕೆಲವೊಂದಿಷ್ಟು ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದು ತರ್ಟಿ ಸಿಕ್ಸ್ ವೀಕ್ಸ್ ಇಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ, ಆದರೆ ಒಂದು ತರ್ಟಿ ಫೈವ್ ವೀಕ್ಸಿಂದನೇ ಸ್ಟಾರ್ಟ್ ಮಾಡ್ಬೋದು. ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏಯ್ಟ್ ಆ್ಯಂಡ್ ಹಾಫ್ ಮಂತ್ಸಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಹಾಸ್ಪಿಟ್ಲಿಗೆ ಹೋಗಿರೋ ವಿಡಿಯೋ ಹಾಕ್ತಾ ಇದ್ದೀನಿ. ಏನೆಲ್ಲ ಅಂದರು ಡಾಕ್ಟ್ರ್ ಅಂತಂದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅದೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಅಂದರೆ ಬಸರೆಯ ಬೈಕೆ ಕಂಟಕವಾಗಬಾರ್ದು ಅಂತಲೇ ಹೇಳಿದೆ ಈ ವಿಡಿಯೋದಲ್ಲಿ. ಹಾಗಾಗಿ ಸಿಹಿ ತಿನ್ನೋದು ಕಮ್ಮಿ ಮಾಡಿ ಪೌಷ್ಟಿಕ ಆಹಾರನ ತಿನ್ನೋದನ್ನು ಜಾಸ್ತಿ ಮಾಡ್ಕೊಳ್ಳಿ. ನಾನು ಅಷ್ಟೇ ಹಸಿರು ತರಕಾರಿ ಮತ್ತು ಸೊಪ್ಪು ತಿನ್ನೋದಕ್ಕೆ ಟ್ರೈ ಮಾಡಿ, ಹೆಲ್ತಿ ಇರೋ ಹೆಲ್ತಿ ಆಗಿರೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಏನಂತಂದರೆ, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಉಪ್ಪು ಕೂಡ ಜಾಸ್ತಿ ತಿನ್ನಬಾರ್ದು, ಶುಗರ್ ಕೂಡ ಜಾಸ್ತಿ ತಿನ್ನಬಾರ್ದು. ಉಪ್ಪು ಜಾಸ್ತಿ ತಿಂದ್ಬಿಟ್ರೆ ಬಿ ಪಿ ಜಾಸ್ತಿ ಆಗೋಗ್ಬಿಡುತ್ತೆ. ಬಿ ಪಿ ಜಾಸ್ತಿ ಆಗೋಗ್ಬಿಟ್ರೆ ನಾ ಡೆಲಿವರಿ ಆಗೋ ಟೈಮಲ್ಲಿ ತುಂಬಾ ಕಷ್ಟ ಆಗೋಗ್ಬಿಡುತ್ತೆ. ಬಿ ಪಿ ಜಾಸ್ತಿ ಆಗೋದ್ರೆ ಟ್ಯಾಬ್ಲೆಟ್ ಹಾಕ್ಕೊತಾನೆ ಇರಬೇಕು. ಮತ್ತು ಅದಕ್ಕೊಂದು ಟ್ಯಾಬ್ಲೆಟು, ಐರನ್ಗೊಂದು ಟ್ಯಾಬ್ಲೆಟು, ಕ್ಯಾಲ್ಶಿಯಮ್ ಒಂದು ಟ್ಯಾಬ್ಲೆಟು, ವಿಟಮಿನ್ ಟ್ಯಾಬ್ಲೆಟು, ತುಂಬಾ ಟ್ಯಾಬ್ಲೆಟ್ ಆಗೋಗ್ಬಿಡುತ್ತೆ. ಹಂಗಾಗಿ ನೀವೇನೇ ತಿನ್ಬೇಕಾಗಿದ್ರು ಒಂದು ಲೆವೆಲಲ್ಲಿ ತಿನ್ನಿ. ನಾನು ಕಡಿಮೆ ತಿನ್ನಿ ಅಂತ ಹೇಳ್ತಾ ಇಲ್ಲ, ಲೆವೆಲ್ ಆಗಿರಬೇಕು. ಈ ಮಾತ್ರೆಗಳು ಸರಿ ತಿನ್ನಲಿಲ್ಲ ಅಂದ್ರೆ ಅದು ಒಂದು ಟೆನ್ ಟೆನ್ಷನು. ನನಗೆ ಬ್ಲಡ್ ಎಲ್ಲ ಕರೆಕ್ಟಾಗಿದೆ ಇವಾಗ. ಎಷ್ಟಂದರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಎಷ್ಟಿದೆ ನನಗೆ ಬ್ಲಡ್ ಅಂತಂದು. ಬೆಳಗ್ಗೆ ಎದ್ದು ಎಲ್ಲ ಎಕ್ಸಸೈಸ್ ಮಾಡಿದೆ, ತುಂಬ ನೀರಡಿಕೆ ಆಗ್ತಾಯಿತ್ತು. ಹಾಗಾಗಿ ಎಕ್ಸಸೈಸ್ ಮುಗಿಸ್ಕೊಂಡು ಒಂದು ಗ್ಲಾಸ್ ನೀರು ಕುಡಿದೆ. ನೀವು ಬಿಸಿನೀರಾದರೂ ಕುಡಿಬೋದು. ಎಸ್ಪೆಷಲಿ ನೈನ್ ಮಂತ್ಸಿಂದನೇ ನೀವು ಬಿಸಿನೀರು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ರಾತ್ರಿ ಹೊತ್ತು ಒಂದು ಗ್ಲಾಸಲ್ಲಿ ತುಪ್ಪ ಹಾಕ್ಕೊಂಡು, ನೀರಲ್ಲಿ ತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ಅದನ್ನು ಕೂಡ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮನೇಲಿ ತುಪ್ಪ ಖಾಲಿ ಆಗಿ ಹೋಗಿದೆ ಅಂತಂದಿದ್ನಲ್ವ, ಹಂಗಾಗಿ ನಾನು ಈಗ ಹೇಳ್ಬೇಕು ನಮ್ಮ ಮನೆಯವ್ರಿಗೆ ತುಪ್ಪ ತೊಗೊಂಡು ಬನ್ನಿ ಅಂತಂದು. ಅದು ಒಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಅದು ಒಂದು ಕೂಡ ನಾನು ಟ್ರೈ ಮಾಡಿದ್ದೆ. ಇವಾಗ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ಅದನ್ನು ಮಾಡಬೇಕು. ಇನ್ನೇನು ಎಲ್ಲ ಹೊಸ್ದಾಗಿ ಹೊಸ್ದಾಗಿ ವೀಡಿಯೋಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಡೈಲಿ ಹೊಸ ವೀಡಿಯೋಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತೀರಾ, ಯಾರೋ ಒಬ್ಬರು ವೀಡಿಯೋ ನೋಡ್ತೀರಾ, ಅವರು ಲೈಕ್ ಕೂಡ ಮಾಡೋದಿಲ್ಲ. ಒಂದು ಐದು ಜನರಲ್ಲಿ ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರೆ ನನಗೆ ತುಂಬಾ ಮೋಟಿವೇಟ್ ಆಗಿಬಿಡುತ್ತೆ. ಈಗ ಐದು ಜನ ನೋಡ್ತೀರಾ ಅಂದ್ರೆ ಐದು ಜನ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳ್ಕೊತೀನಿ. ಆಗಕ್ಕಾಗಿಲ್ಲ ಅಂತಂದರೆ ವಿಡಿಯೋ ನೋಡಿ ಲೈಕ್ ಆದರೂ ಕೊಡಿ. ನಿಮ್ಮ ಸಜೆಷನ್ ಏನಿದ್ರೆ ಸಜೆಷನ್ ಕೊಡಿ, ನಾನು ಆ ಸಜೆಷನ್ನ ತಗೊಂಡು ವಿಡಿಯೋನ ಯಾವ ಥರ ಮಾಡ್ಬೇಕು ಅಂತಂದು ಯೋಚನೆ ಮಾಡ್ತೀನಿ.
ಇಷ್ಟೇ ನಾನು ಹೇಳ್ತಾ ಇರೋದು. ನಿಮ್ದೇನೇ ಸಜೆಷನ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ನಾನೆಲ್ಲ ಅದನ್ನೆಲ್ಲ ಟ್ರೈ ಮಾಡ್ತೀನಿ. ಇದಾಗಿತ್ತು ನನ್ನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.